ಎಲ್ಲಿದೆಯಪ್ಪ ಬಾಲಕೃಷ್ಣ? ಕುಮಾರಸ್ವಾಮಿ ಅವರ ಹೊಸ ಡೈಲಾಗ್. ಮಂಡ್ಯ ಡಿ.ಸಿ ಮಂಜುಶ್ರೀ ವರ್ಗಾವಣೆಗೆ ಸಿಎಂ ಅಸಮಾಧಾನ. ಮೋದಿಯವರನ್ನು ಏಕವಚನದಲ್ಲೇ ತರಾಟೆಗೆ ತೆಗೆದುಕೊಂಡ ಸಿಎಂ. ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಕುಮಾರಸ್ವಾಮಿ ಅವರ ಏಜೆಂಟ್ ಆಗಿ ಮಂಡ್ಯದ ಡಿ.ಸಿ ಅವರು ವರ್ಕ್ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಕೆಲವು ಆರೋಪಗಳು ಬಂದಿತ್ತು ಮಂಜುಶ್ರೀ ಅವ್ರ ಮೇಲೆ. ಅದರಿಂದ ಈ ಆರೋಪಗಳ ಬಗ್ಗೆ ತನಿಖೆ ನಡೆಸಿದಂತ ಚುನಾವಣಾ ಆಯೋಗ ಮಂಡ್ಯ ಡಿ.ಸಿ ಅವ್ರನ್ನ ಟ್ರಾನ್ಸ್ಫರ್ ಮಾಡಿದೆ. ಇಂಥ ಪ್ಲೇಸ್ಗಳಿಗೆ ಇಂಥ ಡಿ.ಸಿ ಅಂತ ಅಂದ್ಬಿಟ್ಟು ಕೇಂದ್ರ ಸರ್ಕಾರನೇ ಅಪಾಯಿಂಟ್ಮೆಂಟ್ ಮಾಡಿದ್ರು. ಯಾವ್ದೋ ಒಂದು ಕಂಪ್ಲೇಂಟ್ ಬಂತು ಅಂತ ಒಂದು ನೆಪ ಇಟ್ಕೊಂಡು ಡಿ.ಸಿನ ಟ್ರಾನ್ಸ್ಫರ್ ಮಾಡಿರೋದು ತಪ್ಪು ಅಂತ ಅಂದ್ಬಿಟ್ಟು ಮಂಡ್ಯ ಡಿ.ಸಿ ಆಗಿದ್ದಂಥ ಮಂಜುಶ್ರೀ ಅವರ ಟ್ರಾನ್ಸ್ಫರ್ ಬಗ್ಗೆ ಸಿಎಂ ಕುಮಾರಸ್ವಾಮಿ ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕುಮಾರಸ್ವಾಮಿ ಅವರು ಕೆಂಡಾಮಂಡಲರಾಗಿದ್ದು ಮೋದಿ ಹಾಗೂ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ನ ಹೆಡ್ ಆದಂತ ಬಾಲಕೃಷ್ಣ ಅವರ ವಿರುದ್ಧವಾಗಿ ಏಕವಚನದಲ್ಲೇ ವಾಗ್ದಾಳಿ ನಡೆಸಿದ್ದಾರೆ. ಚುನಾವಣಾ ಆಯೋಗ, ಇಡಿ, ಸಿಬಿಐ ಎಲ್ಲಾರು ಕೂಡ ಮೋದಿ ಆಣೆತೆಯಂತೆ ವರ್ಕ್ ಆಗ್ತಿದೆ. ಮಂಡ್ಯಗೆ 300 ಜನರನ್ನ ಕಳಿಸಿ ರೈಡ್ ಮಾಡಿಸಿದ್ರು. ಎಲ್ಲಿದ್ಯಪ್ಪ ಬಾಲಕೃಷ್ಣ? ಬಾಲಕೃಷ್ಣ ದೂರು ಕೊಟ್ಟಿದ್ದಾರೆ ಅಂತ ಹಿಡ್ಕೊಂಡ್ ಬಂದಿದ್ರಲ್ಲ, ಅದು ಬಿಜೆಪಿ ಹೆಡ್ ಕ್ವಾರ್ಟರ್ಸ್ ಅಲ್ಲೇ ಟೈಪ್ ಆಗಿರೋಂತ ದೂರು. ಈ ಬಾಲಕೃಷ್ಣ ಅವ್ರು ಕೂಡ ಬಿಜೆಪಿ ಅವರ ಏಜೆಂಟ್ ಅಂತ ಅಂದ್ಬಿಟ್ಟು ಕುಮಾರಸ್ವಾಮಿ ಅವರು ಆರೋಪ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಮೋದಿ ಹಿಟ್ಲರ್, ದೇಶನ ಹಾಳು ಮಾಡ್ತಾ ಇದ್ದಾನೆ, ಡಿಕ್ಟೇಟರ್ಗಿಂತ ಕೆಟ್ಟವನು ಮೋದಿ ಅಂತ ಏಕವಚನದಲ್ಲೇ ವಾಗ್ದಾಳಿ ನಡೆಸಿದ್ದಾರೆ. ಮೋದಿಯವರ ಸಾಧನೆ ಶೂನ್ಯ. ನಮ್ಮ ಸರ್ಕಾರದ ಪ್ರಣಾಳಿಕೆಯಲ್ಲಿ 3 ಲಕ್ಷ ರೂಪಾಯಿಗಳನ್ನ ಬಡ್ಡಿ ರಹಿತವಾಗಿ ಸಾಲ ಕೊಡ್ತೀವಿ ಅಂತ ಹೇಳಿದೀವಿ. ಅದನ್ನೇ ಕಾಪಿ ಮಾಡಿ ಮೋದಿ 1 ಲಕ್ಷ ರೂಪಾಯಿನ ಬಡ್ಡಿ ರಹಿತವಾಗಿ ಸಾಲ ಕೊಡ್ತೀವಿ ಅಂತ ಪ್ರಣಾಳಿಕೆ ರೆಡಿ ಮಾಡ್ಕೊಂಡಿದ್ದಾರೆ. ಮೋದಿ ಅದು ಬರೀ ಗಿಮಿಕ್ಕು ಅಂತ ಅಂದ್ಬಿಟ್ಟು ಕುಮಾರಸ್ವಾಮಿ ಅವರು ವಾಗ್ದಾಳಿ ನಡೆಸಿದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ ರಾಜ್ಯದಲ್ಲಿ ಏನಾಗ್ತಿದೆ ನಿಮಗೆ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. ಎಲ್ಲಿದೆಯಪ್ಪ ಬಾಲಕೃಷ್ಣ? ಕುಮಾರಸ್ವಾಮಿ ಅವರ ಹೊಸ ಡೈಲಾಗ್. ಮಂಡ್ಯ ಡಿ.ಸಿ ಮಂಜುಶ್ರೀ ವರ್ಗಾವಣೆಗೆ ಸಿಎಂ ಅಸಮಾಧಾನ. ಮೋದಿಯವರನ್ನು ಏಕವಚನದಲ್ಲೇ ತರಾಟೆಗೆ ತೆಗೆದುಕೊಂಡ ಸಿಎಂ.